ಬಂಗಾರಪೇಟೆ ಕಾರಹಳ್ಳಿ ಗ್ರಾಮದಲ್ಲಿ ಬಾರ್ ತೆರೆಯಲು ಪಂಚಾಯಿತಿ ವತಿಯಿಂದ ಎನ್ಒಸಿ ನೀಡಬಾರದೆಂದು ಒತ್ತಾಯಿಸಿ ಗ್ರಾಮಸ್ಥರು ಹಾಗೂ ಪ್ರಗತಿಪರ ಸಂಘಟನೆಗಳ ಒಕ್ಕೂಟದಿಂದ ಗ್ರಾಮ ಪಂಚಾಯಿತಿ ಮುಂಭಾಗ ಪೊರಕೆ ಚಳುವಳಿಯನ್ನು ನಡೆಸಲಾಯಿತು. ಈ ವೇಳೆ ಕರ್ನಾಟಕ ದಲಿತ ರೈತ ಸೇನೆ ರಾಜ್ಯಾಧ್ಯಕ್ಷ ಹುಣಸನಹಳ್ಳಿ ವೆಂಕಟೇಶ್ ಮಾತನಾಡಿ, ಕೆಲ ಪಂಚಾಯಿತಿ ಸದಸ್ಯರು ಹಾಗೂ ಅಧಿಕಾರಿಗಳು ಹಣದ ವ್ಯಾಮೋಹಕ್ಕೆ ಒಳಗಾಗಿ ಇಂದು ಅಬಕಾರಿ ಕಾಯ್ದೆ ನಿಯಮಗಳನ್ನು ಉಲ್ಲಂಘಿಸಿ ನಿರಾಪೇಕ್ಷಣಾ ಪತ್ರ ನೀಡಲು ಮುಂದಾಗಿದ್ದಾರೆ. ಇದು ಭ್ರಷ್ಟಾಚಾರದ ಪರಮಾವಧಿಯ ಅತಿರೇಕಕ್ಕೆ ಕಾರಣವಾಗಿದೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಆಂಧ್ರಪ್ರದೇಶ ಗಡಿಭಾಗದಲ್ಲಿರುವ ವೈನ್ಶಾಪ್ನಲ್ಲಿ ವ್ಯಾಪಾರ ವಹಿವಾಟು ಕುಂಠಿತಗೊಂಡು ಹೆಚ್ಚು ಆದಾಯವಿಲ್ಲದ ಕಾರಣ ಮಾಲೀಕ ತ್ರಿಲೋಕಚಂದ್ರ ಎಂಬ ಮದ್ಯ ವ್ಯಾಪಾರಿ ತನ್ನ ವೈನ್ಶಾಪ್ನ್ನು ಕಾರಹಳ್ಳಿ ಪಂಚಾಯಿತಿ ವ್ಯಾಪ್ತಿಯ ದಲಿತ ಕಾಲೋನಿಯ ಸಮೀಪ ಆರಂಭಿಸಲು ಅಬಕಾರಿ ಇಲಾಖೆಗೆ ಅರ್ಜಿ ಸಲ್ಲಿಸಿದ್ದಾರೆ. ಇದಕ್ಕೆ ಪೂರಕ ಎಂಬಂತೆ ಪಂಚಾಯಿತಿ ಕೆಲ ಸದಸ್ಯರು ಮತ್ತು ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಶಾಮೀಲಾಗಿ ನಿರಾಪೇಕ್ಷಣಾ ಪತ್ರಕ್ಕೆ ಸಹಿ ಹಾಕಲು ಮುಂದಾಗಿರುವುದು ಕಾನೂನು ಬಾಹಿರವಾಗಿದೆ. ಇದರ ಹಿಂದೆ ಭಾರೀ ಪ್ರಮಾಣದ ಭ್ರಷ್ಟಾಚಾರ ನಡೆದಿರುವ ಶಂಕೆಯಿದ್ದು, ಇವರ ವಿರುದ್ಧ ಇಂದು ಪೊರಕೆ ಚಳುವಳಿಯನ್ನು ಹಮ್ಮಿಕೊಳ್ಳಲಾಗಿದೆ ಎಂದರು. ಬಡ ಕಾರ್ಮಿಕರು, ದಲಿತ, ಶ್ರಮಿಕ ವರ್ಗ ವಾಸ ಮಾಡುವ ಹಾಗೂ ಜನಬಿಡ ಪ್ರದೇಶದಲ್ಲಿ ಯಾವುದೇ ಬಾರ್, ರೆಸ್ಟೋರೆಂಟ್ ನಿರ್ಮಾಣ ಮಾಡಬಾರದೆಂದು ಅಬಕಾರಿ ಕಾಯ್ದೆಯಡಿಯಲ್ಲಿ ಸೂಕ್ತವಾಗಿ ನಮೂದಿಸಿದ್ದರೂ ಸಹ ಅಧಿಕಾರಿ ವರ್ಗ ಮತ್ತು ಕೆಲ ಪಂಚಾಯಿತಿ ಸದಸ್ಯರು ಮದ್ಯದ ದೊರೆಯೆಂದೇ ಪ್ರಖ್ಯಾತಿಯಾದ ಆಂಧ್ರ ಮೂಲದ ತ್ರಿಲೋಕಚಂದ್ರ ಬೆಂಬಲಕ್ಕೆ ನಿಂತಿರುವುದು ಬೇಲಿಯೇ ಎದ್ದು ಹೊಲ ಮೇದಿಂತಿದೆ ಎಂಬುದಕ್ಕೆ ಸೂಕ್ತ ಕನ್ನಡಿಯಾಗಿದೆ ಎಂದರು. ದಲಿತ ಸಮಾಜ ಸೇನೆ ರಾಜ್ಯಾಧ್ಯಕ್ಷ ಸೂಲಿಕುಂಟೆ ಆನಂದ್ ಮಾತನಾಡಿ, ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ಸಮುದಾಯದವರು ಹೆಚ್ಚಿನ ಸಂಖ್ಯೆಯಲ್ಲಿ ವಾಸಿಸುತ್ತಿರುವ ಜನ ವಸತಿ ಪ್ರದೇಶದಲ್ಲಿ ಬಾರ್ಗೆ ಅನುಮತಿ ನೀಡಬಾರದೆಂದು ಹಲವು ಬಾರಿ ಮನವಿ ಮಾಡಿದರೂ ಅಧಿಕಾರಿಗಳು ಮನವಿಗೆ ಸ್ಪಂದಿಸುತ್ತಿಲ್ಲ. ಕಾರಹಳ್ಳಿ ಗ್ರಾಮದಲ್ಲಿ ಅಬಕಾರಿ ಹಾಗೂ ಕೆಲವು ಪ್ರಭಾವಿ ವ್ಯಕ್ತಿಗಳ ಕುಮ್ಮಕ್ಕಿನಿಂದ ದಲಿತರು ಹಾಗೂ ಬಡ ಜನಾಂಗದವರ ವಸತಿ ಪ್ರದೇಶದಲ್ಲಿ ಸರ್ಕಾರಿ ನಿಯಮಗಳನ್ನು ಉಲ್ಲಂಘಿಸಿ ವೈನ್ ಶಾಪ್ ಅನ್ನು ಪ್ರಾರಂಭಿಸಲು ಮುಂದಾಗಿದ್ದಾರೆ. ಎಲ್ಲವನ್ನೂ ನೋಡುತ್ತಿದ್ದರೆ ಪಂಚಾಯಿತಿ ಅಧ್ಯಕ್ಷರು ಹಾಗೂ ಕೆಲ ಸದಸ್ಯರು ಅಧಿಕಾರಿಗಳೊಂದಿಗೆ ಶಾಮೀಲಾಗಿ ಹಣದಾಸೆಗೆ ಅನುಮತಿಯನ್ನು ನೀಡಲು ಮುಂದಾಗಿದ್ದಾರೆ. ಪಂಚಾಯಿತಿ ಸದಸ್ಯರು ಜನವಿರೋಧಿ ನೀತಿಯನ್ನು ಅನುಸರಿಸುತ್ತಿದ್ದು, ಮುಂದಿನ ಚುನಾವಣೆಯಲ್ಲಿ ಇವರಿಗೆ ತಕ್ಕ ಪಾಠವನ್ನು ಕಲಿಸುವ ಎಚ್ಚರಿಕೆಯನ್ನು ನೀಡಿದರು. ಈ ಸಂದರ್ಭದಲ್ಲಿ ದಲಿತ ಸಂಘರ್ಷ ಸಮಿತಿ ಸಂಚಾಲಕ ಸೂಲಿಕುಂಟೆ ರಮೇಶ್, ಶಾಂತಮ್ಮ, ಕಲಾವಿದ ಯಲ್ಲಪ್ಪ, ರೇಣುಕಾ, ಮಾಜಿ ಗ್ರಾ ಪಂ ಸದಸ್ಯ ಪ್ರತಾಪ್, ಮಾಜಿ ತ ಪಂ ಸದಸ್ಯ ಹನುಮಪ್ಪ, ಕ್ರಿಸ್ ಸಂಸ್ಥೆಯ ನಾರಾಯಣಸ್ವಾಮಿ, ದೀಪಕ್, ಹಾಲಿ ಸದಸ್ಯರಾದ ನಾರಾಯಣಸ್ವಾಮಿ, ಕದಿರೇನಹಳ್ಳಿ ಕುಮಾರ್, ಬನಹಳ್ಳಿ ನವೀನ್, ಲೋಕೇಶ್, ಹುಣಸನಹಳ್ಳಿ ಸತೀಶ್ ಹಾಗೂ ಇನ್ನಿತರರು ಭಾಗವಹಿಸಿದ್ದರು.
ಇದು ಹಾ ಆಗೋಗಿದೆ ಆಲ್ರೆಡಿ ಮಾಡ್ಬಿಟ್ಟವ್ರಿ ಅವರು.
ಆಗೋಗಿದೆ. ಎಸ್, ನಾವು ಅದನ್ನೇ ಹೇಳ್ತಾ ಇರೋದು, ನಾವು ಅದನ್ನೇ ಹೇಳ್ತಾ ಇರೋದು. ನೀವು ಮಾಡಿಲ್ಲ ಅಂದ್ರೆ ತೋರಿಸಿ, ಬುಕ್ ತೋರಿಸ್ರಿ.
ಮಾಡಿರೋನ್ ತೋರಿಸಿ ನೀವು, ಆಗ್ಬಿಟ್ಟಿದೆ ಆಲ್ರೆಡಿ.
ರೆಸಲ್ಯೂಷನ್ ಮಾಡಿಲ್ಲ ಅಂತ ಬುಕ್ ತೋರಿಸಿ. ಇದನ್ನ ನಾವು ಅಕ್ಕ ಅಕ್ಕ ಈಗ ಇದನ್ನ ಯಾವ ರೀತಿ ನಾವು ಕನ್ಸಿಡರ್ ಮಾಡ್ಬೇಕಕ್ಕ?
ಇಲ್ಲಾಂದ್ರೆ ಅವಾಗ್ಲೇ ಹಿಂಬರ ಕೊಡ್ತಾ ಇದ್ರಿ ನಾವು ಕೇಳಿರೋದಕ್ಕೆ ನೀವು.
ಒಂದು ಸೀಲ್ ಇಲ್ಲ, ಒಂದು ಸೈನ್ ಇಲ್ಲ, ಏನಿಲ್ಲ, ಹೆಂಗಕ್ಕ ನಾವು ಮಾಡ್ಬೇಕು?
ಇಪ್ಪತ್ತೊಂದನೇ ತಾರೀಕು ಆಗಿರೋದಕ್ಕಾಗಿ ಈ ಈ ಸ್ಟಿಲ್ ಡೇಟ್ ಕೊಟ್ಟಿದ್ರೆ ನಾವು ನಂಬ್ತಾ ಇದ್ವಿ.
ಅದೇ ನಿಜ ಅಲ್ವಾ?
ಇನ್ನೊಂದು ಮಾತು ಹೇಳ್ದಾರಲ್ಲ ಅವರು, ಅವರು ಸಭೆ ಮುಖಾಂತರನೇ ಹೇಳ್ದಾರಲ್ಲ, ನಾಲ್ಕು ದಿನ ಬಿಟ್ಕೊಂಡು ನಾನು ಬರ್ಕೊಳ್ತೀನಿ.
ಹೌದು.
ಅದ್ ಹೆಂಗ್ ಬರ್ಕೊಂತೀರಾ
ಅದನ್ನ ಹೇಳಿ ಮೇಡಮ್ ಗಮನಕ್ಕೆ ತನ್ನಿ, ನಾಲ್ಕು ದಿನ ಬಿಟ್ಕೊಂಡು ಬರ್ಕೊಳ್ತೀನಿ.
ನೀವು? ಸುಪ್ರೀಮಾ ಪಂಚಾಯತಿ ಸುಪ್ರೀಮಾ ನೀವು ಬರ್ಕೊಳೋದಕ್ಕೆ?
ಮಾಡಿಲ್ವಾ, ಸಹಿಗಳು ಹಾಕಿದಾರ ಹಾಕಿಲ್ವಾ ಅದನ್ನೆಲ್ಲ ನೋಡಿ ನೀವು. ನಮ್ದು ಅನುಮಾನ ಇದೆ, ಅನುಮಾನ ಇದೆ.
ಒಳಗಡೆ ಹೋಗಿ ಹೋಗಿ ಮಾತಾಡಿ.
ಸಹಿ ಮಾಡಿಸ್ಕೊಂಡಿದ್ದಾರೆ.
ಹೋಗಿ ಮೇಡಮ್, ನಾವು ಕೂತಿರ್ತೀವಿ.
ಇದು ಕ್ವಾರ್ಟರ್ಸ್ ಈ ಕಡೆ
ಇದು ಕ್ವಾರ್ಟರ್ಸ್
ಹಿಂದ್ಗಡೆ ಮನೆ, ಹಿಂದ್ಗಡೆನು ಮನೆ.
ಗಾಯತ್ರಿ ಲೇಔಟ್. ಇದ್ರ ಹಿಂಭಾಗದಲ್ಲಿ ಒಂದು ಮರ್ಡರ್ ಆಗುತ್ತೆ ಮೇಡಮ್. ಇಲ್ಲಿ ಇದ್ರ ಹಿಂಭಾಗದಲ್ಲಿ ಕುಡ್ದು ಬಿಟ್ಟು ನಾಲ್ಕು ಜನ ಹುಡುಗರು ಒಂದು
ಕುಡ್ದು ಬಿಟ್ಟು ನಾಲ್ಕು ಜನ ಗಲಾಟೆ ಮಾಡ್ಕೊಂಡು ತಲೆ ಮೇಲೆ ಕಲ್ಲು ಹಾಕಿ ಮರ್ಡರ್ ಆಗುತ್ತೆ.
ಇದೆ ಮಶಾಣ ಇದೆ ಪಕ್ಕದಲ್ಲಿ ಮಶಾಣ ಇದೆ.
School madam.
ಮತ್ತೆ ಇಲ್ಲೇ ಆಕ್ಸಿಡೆಂಟ್ ಬೇರೆ ಆಗಿದೆ ಇಲ್ಲೇ.
ಇಲ್ಲೊಂದು ಎರಡು ಸತಿ ಆಕ್ಸಿಡೆಂಟ್ ಆಗಿ ಡೆತ್ ಆಗಿದೆ ಮೇಡಮ್.
ಡೈಲಿ ಆಗ್ತಾನೆ ಇರುತ್ತೆ ಮೇಡಮ್.
ಇಲ್ಲಿ ಎರಡು ಆಕ್ಸಿಡೆಂಟ್ ಆಗಿದೆ, ಡೆತ್ ಆಗಿದೆ.
ನೋಡಿ, ಇದು ಯೋಗ್ಯವಾಗಿದೆಯಾ ನೋಡಿ.
ಇಲ್ಲೊಂದು ಇಪ್ಪತ್ತು ಮೀಟರ್ ಇಲ್ಲ ಮೇಡಮ್, ದೇವಸ್ಥಾನ ಇದೆ.
ಸ್ಕೂಲ್ ಇದೆ, ಅಂಗನವಾಡಿ ಇದೆ, ಸ್ಕೂಲ್ ಇಲ್ಲ ಸ್ವಲ್ಪ ರಾಜಾಜಿ ಸ್ಕೂಲ್ ಅಂತ ಇದೆ.
ಇಲ್ಲೇ ನೂರು ಮೀಟರ್.
ಆಯ್ತು, ಓಕೆ ಓಕೆ.
ಅಂಬೇಡ್ಕರ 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 ನೀರಿನಲ್ಲಿ
ಏ, ಯಲ್ಲಪ್ಪಣ, ಇಲ್ಲಿ ಬಾ. ಯಲ್ಲಪ್ಪಣ, ಬಾ, ಬಾಣ ಇಲ್ಲಿ. ಸ್ವಲ್ಪ ಈ ಕಡೆ ಬಾ, ಯಲ್ಲಪ್ಪಣ. ಒಂದ್ ಸ್ವಲ್ಪ ಈ ಕಡೆ ಬಾ. ಏ, ಯಲ್ಲಪ್ಪಣ, ಬಾ. ಯಲ್ಲಪ್ಪಣ, ಬಾ. ಇಲ್ಲಿ ಬಾಣ ನೀನು.
ಟೈಮ್ ಇಲ್ಲ ಅವ್ರಿಗೆ. ಮೈಕೋಡಿ ಮೈಕೋಡಿ ಬೇಡ ಅವರೇ, ಬನ್ನಿ ಮುಂದೆ ಬನ್ನಿ.
ಕನ್ಸರ್ನ್ ಡಿಪಾರ್ಟ್ಮೆಂಟ್ ಇದು ಆ, ಗ್ರಾಮ ಠಾಣಾ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಬರೋದ್ರಿಂದ ಸಂಬಂಧಪಟ್ಟಂತ ನಮ್ಮ ಗ್ರಾಮ ಪಂಚಾಯತಿ ಇವರು ಯಾರಿದ್ದಾರೆ, ಇ ಅವ್ರು ಯಾರಿದ್ದಾರೆ ಅವ್ರ ಗಮನಕ್ಕೆ ತಗೊಂಡು ಬರ್ತೀನಿ. ತಗೊಂಡು ಬಂದು ಅದನ್ನ ಅವರು ಮತ್ತೆ ಅವರು ಮೇಲಿನ ಅಧಿಕಾರಿಗಳೇನಿದ್ದಾರೆ ಅವ್ರ ಗಮನಕ್ಕೆ ತಗೊಂಡು ಬರ್ತಾರೆ. ಈಗ ನೀವು ಕೊಟ್ಟಿರುವಂಥದ್ದನ್ನು ನಾನು ಅವ್ರಿಗೆ ತಲುಪಿಸ್ತೀನಿ.
ಮೇಡಮ್, ತಾವು ಇದ್ರ ಬಗ್ಗೆ ಏನು ದೂರು ಕೊಡ್ತಾರೆ ಅದೊಂದು ಕಾಪಿ ನಮ್ಮ ಸಂಘಟನೆಯವ್ರಿಗೊಂದು ಕೊಡಬೇಕು. ಜೊತೆಗೆ ಅವ್ರ ಮೇಲೆ ಡಿ ಸಿ ಸಾಹೇಬರಿಗೆ ಒಂದು ವರದಿ
ಅಲ್ಲ, ಅದನ್ನ ದೂರ ನಾನು ಕೊಡಕ್ ಬರಲ್ಲ, ಅವ್ರಿಗೆ ನಾನು ಫಾರ್ವರ್ಡ್ ಮಾಡ್ತೀನಿ.
ಅವ್ರು ಅದನ್ನೇ ಅದನ್ನೇ ಹೇಳ್ತಾರೆ. ಪರಿಶೀಲನೆ ಮಾಡಿ ನೀವೇನು ವರದಿ ಕೊಡ್ತೀರಾ ಅವ್ರಿಗೆ ಆ ಕಾಪಿ ನಮ್ಗೊಂದು ಕೊಡಿ.
ಆಯ್ತು, ಆಯ್ತು, ಖಂಡಿತ. ಆಯ್ತು.
ಅವ್ರ ಮೇಲೆ ಡಿ ಸಿಗೆ ಒಂದು ವರದಿ ರಿಪೋರ್ಟ್ ಹಾಕ್ಬೇಕು ಮೇಡಮ್.
ಆಯ್ತು, ಖಂಡಿತ.